ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ಈ ಖಾಸಗಿ ಬ್ಯಾಂಕಿಂಗಿನ ಕಾರ್ಯಕ್ಷಮತೆ ಮತ್ತು ಸಮಸ್ಯೆಗಳ ಬಗ್ಗೆ ಚರ್ಚೆಯನ್ನು ಮಾಡುವಂಥ ಪ್ರಯತ್ನವನ್ನು ಮಾಡಲಾಗ್ತದೆ. ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕನ್ನು ಮಾಡಿರಿ. ಬನ್ನಿ, ಈ ಖಾಸಗಿ ಬ್ಯಾಂಕಿಂಗಿನ ಕಾರ್ಯಕ್ಷಮತೆ ಬಗ್ಗೆ ಚರ್ಚೆಯನ್ನು ಮಾಡೋಣ. ಇಲ್ಲಿ ನೋಡಿ, ಖಾಸಗಿ ಬ್ಯಾಂಕಿಂಗ್ ಎಂದರೆ ಶ್ರೀಮಂತ ಗ್ರಾಹಕರಿಗೆ ನೀಡಲಾಗುವ ವೈಯಕ್ತಿಕ ಹಣಕಾಸು ಮತ್ತು ಹೂಡಿಕೆ ಸೇವೆಗಳನ್ನು ಒಳಗೊಂಡಿರುವಂಥ ಒಂದು ವ್ಯವಸ್ಥೆ ಆಗಿರ್ತದೆ. ಇತ್ತೀಚಿನ ದಿನಮಾನಗಳಲ್ಲಿ ಅಥವಾ ವರ್ಷಗಳಲ್ಲಿ ಇದರ ಪ್ರದರ್ಶನ ಅಥವಾ ಉತ್ತಮವಾಗಿ ಕಂಡು ಬರ್ತಾ ಇದೆ. ಅಂದ್ರೆ ಹೆಚ್ಚಿನ ಒಂದು ರೀತಿಯಲ್ಲಿ ದಕ್ಷವಾಗಿ ಕಾರ್ಯವನ್ನು ನಿರ್ವಹಿಸುವಂಥ ಕೆಲಸವನ್ನು ಈ ಖಾಸಗಿ ಬ್ಯಾಂಕೋದ್ಯಮ ವ್ಯವಸ್ಥೆಯಲ್ಲಿ ನಾವು ಕಾಣ್ತೇವೆ. ಅಂಥ ಕಾರ್ಯಕ್ಷಮತೆಗಳು ಯಾವುವು, ಅವು ಹೇಗಿವೆ ಎಂಬುದನ್ನು ಈ ಕೆಳಗೆ ನಾವು ಚರ್ಚೆಯನ್ನು ಮಾಡೋಣ. ಒಂದನೇದು, ಆಸ್ತಿಗಳ ನಿರ್ವಹಣೆಯಲ್ಲಿ ಏರಿಕೆಯನ್ನು ಕಂಡು ಬರ್ತದೆ. ಅಂದ್ರೆ ಖಾಸಗಿ ಬ್ಯಾಂಕುಗಳು ತಮ್ಮ ಗ್ರಾಹಕರ ಆಸ್ತಿಗಳ ನಿರ್ವಹಣೆಯಲ್ಲಿ ನಿರಂತರವಾಗಿ ಹೆಚ್ಚಳ ಕಂಡುಬಂದಿದೆ. ಯಾಕಂತಂದ್ರೆ ಶ್ರೀಮಂತರ ಸಂಖ್ಯೆಯ ಹೆಚ್ಚಳದಿಂದ ಖಾಸಗಿ ಬ್ಯಾಂಕಿಂಗ್ ಸೇವೆಗಳ ಬೇಡಿಕೆ ಕೂಡ ಹೆಚ್ಚಳವಾಗಿ ಕಂಡು ಬರ್ತಾ ಇದೆ. ಇದು ಇದರ ಒಂದು ಮೊದಲನೆಯ ಕಾರ್ಯಕ್ಷಮತೆ ಆಗಿದೆ. ಸೆಕೆಂಡ್ ಒನ್, ವಿವಿಧ ರೀತಿಯ ಸೇವೆಗಳನ್ನು ಕೊಡುವಂಥ ಕೆಲಸವನ್ನು ಈ ಖಾಸಗಿ ಬ್ಯಾಂಕೋದ್ಯಮ ಅಥವಾ ವ್ಯವಸ್ಥೆ ಮಾಡ್ತದೆ. ಖಾಸಗಿ ಬ್ಯಾಂಕುಗಳು ಈಗ ಕೇವಲ ಉಳಿತಾಯ ಮತ್ತು ಸಾಲವನ್ನು ನೀಡುವುದು ಅಷ್ಟೇ ಅಲ್ಲದೆ ಸಂಪತ್ತಿನ ನಿರ್ವಹಣೆಯನ್ನು ವೆಲ್ತ್ ಮ್ಯಾನೇಜ್ಮೆಂಟ್ ಅಂತೇಳಿ ಕರಿತೀವಿ. ತೆರಿಗೆ ಯೋಜನೆಯನ್ನು, ಟ್ಯಾಕ್ಸ್ ಪ್ಲ್ಯಾನನ್ನು, ಮೃತ್ಯುಪರ ಆಸ್ತಿ ನಿರ್ವಹಣೆಯನ್ನು ಮತ್ತು ಹೂಡಿಕೆಯ ಸಲಹೆಗಳನ್ನು ಕೂಡ ಕೊಡುವಂಥ ಕೆಲಸವನ್ನು ಮಾಡ್ತವೆ. ಹೀಗಾಗಿ ಇದು ಎರಡನೇ ಒಂದು ಕಾರ್ಯಕ್ಷಮತೆ ಆಗಿದೆ. ಇನ್ನೂ ಒಂದು ಏನು ಉತ್ತಮ ಬೆಳವಣಿಗೆ ಅಂತಂದ್ರೆ ತಂತ್ರಜ್ಞಾನದಲ್ಲಿ ಪ್ರಗತಿಯನ್ನು ಸಾಧಿಸಿವೆ. ಹೇಗೆ ಅಂತಂದ್ರೆ ಈ ಖಾಸಗಿ ಬ್ಯಾಂಕುಗಳು ಇತ್ತೀಚಿನ ದಿನಮಾನಗಳಲ್ಲಿ ಈ ಡಿಜಿಟಲ್ ಬ್ಯಾಂಕಿಂಗ್ ವ್ಯವಸ್ಥೆ, ಕೃತಕ ಬುದ್ಧಿಮತ್ತೆ ಮತ್ತು ಆನ್ಲೈನ್ ಸುರಕ್ಷಿತ ವೇದಿಕೆಗಳ ಬಳಕೆಯಿಂದ ಸೇವೆಗಳು ಹೆಚ್ಚಿನ ಪ್ರಮಾಣದಲ್ಲಿ ಸುಧಾರಿಸಲು ಈ ಪ್ರಮುಖವಾದ ಪಾತ್ರವನ್ನು ವಹಿಸುವಂಥ ಕೆಲಸವನ್ನು ಮಾಡಕತ್ತಾವೆ. ಅದಾದಮೇಲೆ ಗ್ರಾಹಕರೊಂದಿಗೆ ನಂಟನ್ನು ಅಥವಾ ಸಂಬಂಧವನ್ನು ಗಳಿಸುವಂಥ ಕೆಲಸ ಕೂಡ ಆಗ್ತಾ ಇದೆ. ಹೇಗೆ ಅಂತಂದ್ರೆ ವೈಯಕ್ತಿಕ ಸೇವೆಗಳ ಮೂಲಕ ಬ್ಯಾಂಕುಗಳು ದೀರ್ಘಕಾಲೀನ ಗ್ರಾಹಕ ನಂಟನ್ನು ನಿರ್ಮಿಸುವಂಥ ಕೆಲಸವನ್ನು ಕೂಡ ಈ ವ್ಯವಸ್ಥೆಯಲ್ಲಿ ನಾವು ಕಾಣ್ತೇವೆ. ಅಷ್ಟೇ ಅಲ್ಲದೆ ಇನ್ನೊಂದು ಏನು ಪ್ರಮುಖ ಬದಲಾವಣೆ ಅಂತಂದ್ರೆ ಆರ್ಥಿಕತೆಗೆ ಕೊಡುಗೆ ಪ್ರಮಾಣ ಹೆಚ್ಚಳವಾಗಿ ಕಂಡು ಬರ್ತಾ ಇದೆ. ಹೇಗೆ ಅಂತಂದ್ರೆ ಈ ಖಾಸಗಿ ಬ್ಯಾಂಕುಗಳು ಉಳಿತಾಯಗಳನ್ನು ಹೂಡಿಕೆಗಳತ್ತ ಕೊಂಡೊಯ್ಯುವುದರ ಮೂಲಕ ಆರ್ಥಿಕ ಅಭಿವೃದ್ಧಿಗೆ ಅಥವಾ ಬೆಳವಣಿಗೆಗೆ ಸಹಾಯವನ್ನು ಮಾಡುವಂಥ ಕೆಲಸವನ್ನು ಈ ಖಾಸಗಿ ಬ್ಯಾಂಕಿಂಗ್ ವ್ಯವಸ್ಥೆ ಇಲ್ಲಿ ನಾವು ಕಾಣ್ತೇವೆ. ಓಕೆನಾ? ಇಷ್ಟು ಪ್ರಮುಖವಾದಂಥ ಬೆಳವಣಿಗೆ ಅಥವಾ ಕಾರ್ಯಕ್ಷಮತೆ ಆಗಿದೆ. ಇನ್ನು ಈ ಖಾಸಗಿ ಬ್ಯಾಂಕಿಂಗಿನ ಸಮಸ್ಯೆಗಳು ಏನು ಎಂಬುದನ್ನು ಚರ್ಚೆ ಮಾಡೋಣ. ಒಂದನೆಯ ಸಮಸ್ಯೆ, ಹೆಚ್ಚಿನ ಕಾರ್ಯಾಚರಣೆ ವೆಚ್ಚ ತಗಲ್ತಾ ಇದೆ. ಇದು ಒಂದನೇ ಸಮಸ್ಯೆ. ಹೇಗೆ ಅಂತಂದ್ರೆ ಖಾಸಗಿ ಬ್ಯಾಂಕ್ಗಳಿಗೆ ತಜ್ಞರ ಕೊರತೆ, ತಂತ್ರಜ್ಞಾನ, ವೈಯಕ್ತಿಕ ಸೇವೆಗಳು ಅಗತ್ಯವಿರುವುದರಿಂದ ಇದಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ವೆಚ್ಚ ಆಗುವಂಥ ಸಂಭವ ಇರ್ತದೆ. ಇನ್ನು ಎರಡನೇದು ಕಠಿಣ ನಿಯಮಗಳು ಮತ್ತು ನಿಯಂತ್ರಣಗಳಂತೇಳಿ. ಹಣಕಾಸು ಅಂಕ್ರ ಅಕ್ರಮ ತಡೆ ಮತ್ತು ಕೆ ವೈ ಸಿ ನಿಯಮಗಳ ಪಾಲನೆ ಈ ಖಾಸಗಿ ಬ್ಯಾಂಕಿಗೆ ಬಹಳ ಕಷ್ಟಕರವಾದಂಥ ವಿಷಯ ಆಗಿರ್ತದೆ. ಅಷ್ಟೇ ಅಲ್ಲದೆ ಅಂತಾರಾಷ್ಟ್ರೀಯ ತೆರಿಗೆ ನಿಯಮಗಳ ಅನುಸರಣೆ, ಉದಾಹರಣೆಗೆ F A T C A ಅಂತೇಳಿ, ಇದು ಹೆಚ್ಚು ಕೆಲಸ ಮತ್ತು ದಾಖಲೆಗಳನ್ನು ಬೇಡುವಂಥ ಕೆಲಸವನ್ನು ಮಾಡ್ತದೆ. ಹೀಗಾಗಿ ಈ ಕಠಿಣ ನಿಯಮಗಳು ಮತ್ತು ನಿಯಂತ್ರಣಗಳನ್ನು ಎದುರಿಸುವಂಥ ಎರಡನೇ ಒಂದು ಸಮಸ್ಯೆ ಆಗಿದೆ. ಥರ್ಡ್ ಮೂರನೇ ಸಮಸ್ಯೆ, ಮಾರುಕಟ್ಟೆ ಅಸ್ಥಿರತೆ ಕಂಡು ಬರ್ತದೆ. ಹೇಗೆ ಅಂತಂದ್ರೆ ಷೇರು, ಬಾಂಡು ಹಾಗೂ ವಿದೇಶಿ ಹೂಡಿಕೆಗಳ ಮೌಲ್ಯ ಬದಲಾವಣೆಗಳಿಂದ ನಷ್ಟದ ಅಪಾಯವನ್ನು ಎದುರಿಸುವಂಥ ಕೆಲಸವನ್ನು ಈ ಖಾಸಗಿ ಬ್ಯಾಂಕುಗಳು ಮಾಡ್ತವೆ. ನೆಕ್ಸ್ಟ್ ಒನ್, ಸೈಬರ್ ಅಪಾಯ ಕೂಡ ಇದು ಮತ್ತೊಂದು ಸಮಸ್ಯೆ. ಡಿಜಿಟಲ್ ವಹಿವಾಟು ಹೆಚ್ಚು ಹೆಚ್ಚಳವಾಗಿ ಕಂಡುಬರುವುದರಿಂದ ಸೈಬರ್ ದಾಳಿ ಆಗ್ತದೆ. ನಮ್ಮಲ್ಲಿರುವಂಥ ಡೇಟಾ ಕಳವು ಆಗ್ಬೋದು ಮತ್ತು ಮೋಸಗಳು ಸಂಭವಿಸುವಂಥ ಒಂದು ಸನ್ನಿವೇಶ ಇರುವುದರಿಂದ ಈ ಸೈಬರ್ ಅಪಾಯ ಎದುರಿಸುವಂಥ ಮತ್ತೊಂದು ಸಮಸ್ಯೆ ಆಗಿದೆ. ನೆಕ್ಸ್ಟ್ ಒನ್, ಗ್ರಾಹಕರ ನಿರೀಕ್ಷೆ ಹೆಚ್ಚಳ. ಶ್ರೀಮಂತ ಗ್ರಾಹಕರು ಅತ್ಯುನ್ನತ ಸೇವೆ ನಿರೀಕ್ಷಣೆ ಮಾಡುವುದರಿಂದ ಅಲ್ಪ ತಪ್ಪು ಕೂಡ ಬ್ಯಾಂಕಿನ ಗೌರವಕ್ಕೆ ಹಾನಿಯನ್ನು ಮಾಡುವಂಥ ಸಂಭವ ಇರ್ತದೆ. ಇದು ಎದುರಿಸುವಂಥ ಮತ್ತೊಂದು ಸಮಸ್ಯೆ ಆಗ್ತದೆ. ಮತ್ತೊಂದು ಸಮಸ್ಯೆ ಸ್ಪರ್ಧೆ ಅಥವಾ ಪೈಪೋಟಿ ಅಂತ ಕರಿತೀವಲ್ಲ. ಫಿನ್ಟೆಕ್ ಕಂಪನಿಗಳು ಮತ್ತು ಹೂಡಿಕೆ ಆ್ಯಪ್ಗಳು ಖಾಸಗಿ ಬ್ಯಾಂಕುಗಳಿಗೆ ಬಲವಾದ ಸ್ಪರ್ಧೆಯನ್ನು ನೀಡುವಂಥ ಕೆಲಸವನ್ನು ಇತ್ತೀಚೆಗೆ ನಾವು ಕಾಣ್ತಾ ಇದ್ದೇವೆ. ಇದು ಕೂಡ ಸಮಸ್ಯೆ ಆಗಿದೆ. ನೆಕ್ಸ್ಟ್ ಒನ್, ಸೀಮಿತವಾದಂಥ ಗ್ರಾಹಕರ ವರ್ಗವನ್ನು ಒಳಗೊಂಡಿದೆ. ಯಾಕಂತಂದ್ರೆ ಈ ಖಾಸಗಿ ಬ್ಯಾಂಕಿಂಗ್ ಸೇವೆಗಳು ಆದಷ್ಟು ಶ್ರೀಮಂತರಿಗಷ್ಟೇ ಸೀಮಿತವಾಗಿರುವುದರಿಂದ ಇದು ಸಾಮಾನ್ಯ ಜನರಿಗೆ ಲಭ್ಯವಾಗುವುದಿಲ್ಲ.
ಇಷ್ಟು ಸಮಸ್ಯೆಗಳನ್ನು ಈ ಖಾಸಗಿ ಬ್ಯಾಂಕಿಂಗ್ ವ್ಯವಸ್ಥೆ ಒಳಗೊಂಡಿರ್ತದೆ. ಇನ್ನು ಇದೆಷ್ಟಾದಮೇಲೆ ಭಾರತದಲ್ಲಿ ಖಾಸಗಿ ಬ್ಯಾಂಕಿಂಗಿನ ಕಾರ್ಯಕ್ಷಮತೆ, ಸ್ಪೆಸಿಫಿಕ್ಕಾಗಿ ಇಂಡಿಯಾದೊಳಗೆ ಏನು ಕಾರ್ಯಕ್ಷಮತೆ ಐತೆ ಅಂತೇಳಿ ಚರ್ಚೆಯನ್ನು ಮಾಡೋಣ. ಭಾರತದ ಖಾಸಗಿ ಬ್ಯಾಂಕಿಂಗು ಕಳೆದ ದಶಕದ ದಶಕಗಳಲ್ಲಿ ಬಹಳ ವೇಗವಾಗಿ ಬೆಳವಣಿಗೆಯನ್ನು ಹೊಂದುತ್ತಿದೆ. ಶ್ರೀಮಂತ ವ್ಯಕ್ತಿಗಳ ಸಂಖ್ಯೆ ಹೆಚ್ಚಾಗುವುದರ ಜೊತೆಗೆ ಈ ಬ್ಯಾಂಕುಗಳು ಹೊಸ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡಿವೆ. ಅಂಥವ್ಯಾವಂತೇಳಿ ಚರ್ಚೆಯನ್ನು ಮಾಡೋಣ. ಒಂದು, ಆಸ್ತಿಗಳ ನಿರ್ವಹಣೆಯಲ್ಲಿ ಹೆಚ್ಚಳವಾಗಿದೆ. ಯಾಕಂತಂದ್ರೆ ಭಾರತದಲ್ಲಿ ಖಾಸಗಿ ಬ್ಯಾಂಕುಗಳು ವಿಶೇಷವಾಗಿ H D F C bank, I C I C I bank, Kotak Mahindra bank, Axis bank ಇವು ಮುಂತಾದ ಬ್ಯಾಂಕುಗಳು ದೊಡ್ಡ ಪ್ರಮಾಣದ ಆಸ್ತಿಗಳನ್ನು ನಿರ್ವಹಿಸುವಂಥ ಕೆಲಸವನ್ನು ನಮ್ಮ ಇಂಡಿಯಾದೊಳಗೆ ಕಾಣ್ತಾ ಇದ್ದೀವಿ. ಯಾಕಂತಂದ್ರೆ ಈ ಉನ್ನತ ಆದಾಯದ ಗ್ರಾಹಕರ ಸಂಖ್ಯೆ ಹೆಚ್ಚಾಗಿರುವುದು ಇದಕ್ಕೆ ಪ್ರಮುಖವಾದಂಥ ಕಾರಣ ಆಗಿದೆ. ಈ ತೆರನಾಗಿ ಇಂಡಿಯಾದೊಳಗೆ ಈ ಆಸ್ತಿ ನಿರ್ವಹಣೆ ಪ್ರಮಾಣ ಹೆಚ್ಚಳವಾಗಿರುವುದು ಕಂಡು ಬರ್ತಾ ಇದೆ. ಇನ್ನು ಎರಡನೆಯ ಕಾರ್ಯಕ್ಷಮತೆ, ತಂತ್ರಜ್ಞಾನದ ಬಳಕೆ ಹೆಚ್ಚಳವಾಗುತ್ತಿದೆ. ಅಂದ್ರೆ ಇಂಡಿಯಾದೊಳಗೆ ಈ ಮೊಬೈಲ್ ಆ್ಯಪ್ಗಳ ಬಳಕೆ, ಡಿಜಿಟಲ್ ಪೋರ್ಟಲ್ಗಳ ಬಳಕೆ ಮತ್ತು ಎ ಐ ಆಧಾರಿತ ಹಣಕಾಸು ಸಲಹೆಗಳ ಮೂಲಕ ಸೇವೆಯನ್ನು ನೀಡುವಂಥ ಮಟ್ಟಕ್ಕೆ ಈ ಖಾಸಗಿ ಬ್ಯಾಂಕುಗಳು ಬೆಳವಣಿಗೆಯನ್ನು ಹೊಂದ್ಯಾವ. ಅಷ್ಟೇ ಅಲ್ಲದೆ ಈ ಆನ್ಲೈನ್ ಮೂಲಕ ಖಾತೆಯನ್ನು ನಿರ್ವಹಣೆ ಮಾಡ್ಬೋದು ಮತ್ತು ಹೂಡಿಕೆ ಸೇವೆಗಳನ್ನು ಸುಲಭಗೊಳಿಸುವುದರಲ್ಲಿ ಇವು ಯಶಸ್ವಿ ಆಗ್ಯಾವ. ಇದು ಎರಡನೇ ಒಂದು ಬದಲಾವಣೆ. ಥರ್ಡ್ ಒನ್, ವೈಯಕ್ತೀಕೃತ ಸೇವೆಗಳಂತೇಳಿ. ಅಂದ್ರೆ ಗ್ರಾಹಕರ ಆದಾಯ ಆಗ್ಬೋದು, ಆತನ ಗುರಿ ಮತ್ತು ಹೂಡಿಕೆಯ ಶೈಲಿಯನ್ನು ಆಧರಿಸಿ ವೈಯಕ್ತಿಕ ಸಲಹೆಯನ್ನು ಇಲ್ಲಿ ನೀಡುವಂಥ ಕೆಲಸವನ್ನು ಮಾಡಲಾಗ್ತದೆ. ಅದಕ್ಕೆ ಎಕ್ಸಾಂಪಲ್ ಕೊಟ್ಟಾಗಲಿ estate planning, tax adviser, portfolio management ಈ ಮುಂತಾದ ಸೇವೆಗಳು ಇತ್ತೀಚೆಗೆ ಪ್ರಸಿದ್ಧಿಯಾಗಿ ಬೆಳವಣಿಗೆಯನ್ನು ಹೊಂದುವಂಥ ಸನ್ನಿವೇಶವನ್ನು ನಾವು ಇಂಡಿಯಾದೊಳಗೆ ಕಾಣ್ತಾ ಇದ್ದೀವಿ. ಇದು ಮೂರನೇ ಒಂದು ಪ್ರಮುಖವಾದಂಥ ಬದಲಾವಣೆ ಆಗಿದೆ. ನಾಲ್ಕು, ಆರ್ಥಿಕ ಬೆಳವಣಿಗೆಗೆ ಹೆಚ್ಚಿನ ಪ್ರಮಾಣದಲ್ಲಿ ಕೊಡುಗೆಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾವೆ. ಹೇಗೆ ಅಂತಂದ್ರೆ ಈ ಖಾಸಗಿ ಬ್ಯಾಂಕುಗಳು ಉಳಿತಾಯವನ್ನು ಉತ್ಪಾದಕ ಹೂಡಿಕೆಗಳಲ್ಲಿ ಕೊಂಡೊಯ್ದು ಆರ್ಥಿಕ ಇದು ಆರ್ಥಿಕ ಅಂತ ಆಗಬೇಕಿತ್ತು, ಆರ್ಥಿಕ ಬೆಳವಣಿಗೆಯಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತಿವೆ. ಹೇಗಂತಂದ್ರೆ ಎಸ್ ಎಮ್ ಸಿಗಳ ಮೂಲಕ ಮತ್ತು ಸ್ಪಾಟ್ ಆ್ಯಪ್ಗಳ ಮೂಲಕ ಆ್ಯಪ್ಗಳ ಮೂಲಕ ಹೂಡಿಕೆ ಅವಕಾಶವನ್ನು ಒದಗಿಸುವುದರ ಮೂಲಕ ದೇಶದ ಆರ್ಥಿಕ ಬೆಳವಣಿಗೆಗೆ ಇವು ತನ್ನದೇ ಆದಂಥ ಕೊಡುಗೆಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾವೆ. ಇಷ್ಟು ಇಂಡಿಯಾದೊಳಗೆ ಇದರ ಕಾರ್ಯಕ್ಷಮತೆಯನ್ನು ನಾವು ಕಾಣ್ಬೋದು.
ಇನ್ನು ಇಂಡಿಯಾದೊಳಗಿರುವಂಥ ಪ್ರಮುಖ ಸಮಸ್ಯೆಗಳು ಏನಂತಂದ್ರೆ, ಖಾಸಗಿ ಬ್ಯಾಂಕಿನ ಪ್ರಮುಖ ಸಮಸ್ಯೆಗಳು ಒಂದು ನಿಯಂತ್ರಣ ಮತ್ತು ನಿಯಮಾವಳಿ, ಇದು ಒಂದನೆಯ ಸಮಸ್ಯೆ. ಯಾಕಂತಂದ್ರೆ ಆರ್ ಬಿ ಐ ಮತ್ತು ಸೆಬಿನಿಂದ ಕಟ್ಟುನಿಟ್ಟಿನ ನಿಯಂತ್ರಣಗಳು ಇರುವುದರಿಂದ ಕಾರ್ಯನಿರ್ವಹಣೆ ಕಷ್ಟಕರ ಆಗ್ತದೆ. ಅಷ್ಟೇ ಅಲ್ಲದೆ ಈ ಹಣದ ಅಕ್ರಮ ಚಟುವಟಿಕೆಗಳನ್ನು ತಡೆಯಲು ಕಠಿಣ K Y C, A M L ನಿಯಮಗಳನ್ನು ಪಾಲನೆ ಮಾಡುವುದು ಅಗತ್ಯವಾಗಿರ್ತದೆ. ಇನ್ನೊಂದು ಸ್ಪರ್ಧೆ ಕೂಡ, ಇದು ಎರಡನೇ ಸಮಸ್ಯೆ. ಯಾಕಂತಂದ್ರೆ ಇಲ್ಲಿ ಖಾಸಗಿ ಬ್ಯಾಂಕುಗಳಿಗೆ ಫಿನ್ಟೆಕ್ ಕಂಪನಿಗಳು, ಡಿಜಿಟಲ್ ವ್ಯಾಲೆಟ್ಗಳು ಮತ್ತು ಹೂಡಿಕೆ ಆ್ಯಪ್ಗಳು ಬಲವಾದ ಸ್ಪರ್ಧೆಯನ್ನು ನೀಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾವೆ. ಹೀಗಾಗಿ ಗ್ರಾಹಕರು ಕಡಿಮೆ ಶುಲ್ಕ ಮತ್ತು ವೇಗದ ಸೇವೆಯನ್ನು ನೀಡುವಂಥ ಹೊಸ ವೇದಿಕೆಗಳತ್ತ ಗಮನವನ್ನು ಅಥವಾ ಅದರ ಕಡೆಗೆ ನಾವು ಒಲವನ್ನು ತೋರೋದರ ಮೂಲಕ ಇದು ದೊಡ್ಡ ಸಮಸ್ಯೆಯಾಗಿ ಉದ್ಭವಿಸಿದೆ. ನೆಕ್ಸ್ಟ್ ಒನ್, ಗ್ರಾಹಕರ ನಂಬಿಕೆ ಸಮಸ್ಯೆ ಆಗಿದೆ. ನಾಲ್ಕು, ಸೈಬರ್ ಸುರಕ್ಷತಾ ಅಪಾಯವನ್ನು ನಾವು ಕಾಣ್ಬೋದು ಮತ್ತು ಸೀಮಿತವಾದಂಥ ಗ್ರಾಹಕರ ವರ್ಗವನ್ನು ಇದು ಒಳಗೊಂಡಿದೆ. ಅಷ್ಟೇ ಅಲ್ಲದೆ ಈ ತಜ್ಞರ ಕೊರತೆಯನ್ನು ನಮ್ಮ ಇಂಡಿಯಾದೊಳಗೆ ಕಾಣುವಂಥ ಪ್ರಮುಖವಾದಂಥ ಸಮಸ್ಯೆ ಆಗಿದೆ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ಖಾಸಗಿ ಬ್ಯಾಂಕಿಂಗಿನ ಕಾರ್ಯಕ್ಷಮತೆ ಮತ್ತು ಸಮಸ್ಯೆಗಳು ಮತ್ತು ಇಂಡಿಯಾದೊಳಗೆ ಖಾಸಗಿ ಬ್ಯಾಂಕಿಂಗಿನ ಕಾರ್ಯಕ್ಷಮತೆ ಮತ್ತು ಸಮಸ್ಯೆಗಳ ಬಗ್ಗೆ ಚರ್ಚೆಯನ್ನು ಮಾಡಲಾಗಿದೆ. ಓಕೆನಾ? ಇಲ್ಲಿಯ ತನಕ ತರಗತಿಯನ್ನು ವೀಕ್ಷಣೆ ಮಾಡಿದಂಥ ಎಲ್ಲ ನಮ್ಮ ಮುದ್ದು ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಈ ತರಗತಿಯನ್ನು ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.